ಎಲ್ಲರಿಗೂ Challenging Study Centre Kolar YouTube channel ಮತ್ತು Challenging Study Centre Telegram ವತಿಯಿಂದ ಈ ಒಂದು ತರಗತಿಯಲ್ಲಿ ನಾವು TET ಪರೀಕ್ಷೆ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಜೊತೆಗೆ TET pass ಮಾಡೋದಕ್ಕೆ ಯಾವ್ಯಾವ ಬುಕ್ಸ್ ಓದಬೇಕು ಅಂತ ಈ ಒಂದು ತರಗತಿಯಲ್ಲಿ ತಿಳ್ಕೊಳ್ಳೋಣ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಸೊ ಇಲ್ಲಿ TET ಅಂದರೆ ಟೀಚರ್ ಎಲಿಜಿಬಲ್ ಟೆಸ್ಟ್ ಅಂತ ಕರೀತಾರೆ. ಟೀಚರ್ ಎಲಿಜಿಬಲ್ ಟೆಸ್ಟ್, ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ ಹೇಳ್ತೀವಿ. ಸೊ ಈ ಒಂದು ಪರೀಕ್ಷೆಯಲ್ಲಿ ಎರಡು ರೀತಿಯ ಪೇಪರ್ಗಳಿರ್ತದೆ, ಪೇಪರ್ 1 ಮತ್ತು ಪೇಪರ್ 2. ಪೇಪರ್ 1 ಮತ್ತು ಪೇಪರ್ 2 ಇರ್ತದೆ. ಸೊ ಇಲ್ಲಿ ಪೇಪರ್ 1 ಅನ್ನು D.Ed ಅವ್ರು ಮೊದಲು ಬರೀತಾ ಇದ್ರು, ಈಗ ಜೊತೆಗೆ B.Ed ಅವರು ಸಹ ಬರೆಯೋಕ್ಕೆ ಅವಕಾಶ ಕೊಟ್ಟಿದ್ದಾರೆ ಪೇಪರ್ 1. ಸೊ ಪೇಪರ್ 2ನ D.Ed plus degree, D.Ed ಜೊತೆಗೆ ಡಿಗ್ರಿ ಆಗಿರಬೇಕು, ಜೊತೆಗೆ B.Ed ಆಗಿರೋವನ್ನ ಪೇಪರ್ 2 ಅಂತ ಬರೀತಾರೆ. ಜೊತೆಗೆ ಈ ಒಂದು ತರಗತಿಯಲ್ಲಿ ನಾವು TET pass ಮಾಡೋದಕ್ಕೆ ಯಾವ್ಯಾವ ಪುಸ್ತಕಗಳನ್ನು ಓದಬೇಕು ಅನ್ನುವಂತಹ ಮಾಹಿತಿಯನ್ನು ಸಹ ನೀಡ್ತೀವಿ. ಯಾವ ಪುಸ್ತಕಗಳನ್ನು ಓದಬೇಕು ಇಲ್ಲಿ ಹೇಳ್ರಿ. ಪೇಪರ್ 1 ಮತ್ತು ಪೇಪರ್ 2ಗೆ ಎಲಿಜಿಬಲ್ ಮಾರ್ಕ್ಸ್ ಹೇಳ್ಬಿಡ್ತೀನಿ. ಎಲಿಜಿಬಲ್ ಮಾರ್ಕ್ಸು SC, ST ಮತ್ತು PH ಅವ್ರಿಗೆ 83 ಎಲಿಜಿಬಲ್ ಇರ್ತದೆ. ಸೊ ಅದರ್ OBC ಯಾರು ಬರ್ತಾರೋ ಅವ್ರಿಗೆ ಎಲಿಜಿಬಲ್ ಬಂದು 90 ಮಾರ್ಕ್ಸ್ ಇರ್ತದೆ. ಸೊ ಈಗ ನಾವು ಪೇಪರ್ 1 ಅಲ್ಲಿ ಏನಿರ್ತದೆ, ಪೇಪರ್ 2 ಅಲ್ಲಿ ಏನಿರ್ತದೆ ಅಂತ ನೋಡಕ್ ಬಂದ್ರೆ, ಪೇಪರ್ 1 ಬಂದು ನೋಡ್ರಿ, TET paper 1 ಎಲ್ಲ ಅಭ್ಯರ್ಥಿಗಳು ಸಹ ಬರೀಬೇಕು. ಇದನ್ನ ಕಾಮನ್ ಇರ್ತದೆ. PCM ಅವರು ಒಂದೇ ಬರಿಬೇಕು, ಸೋಷಿಯಲ್ ಅವರು ಇದನ್ನೇ ಬರಿಬೇಕಾಗ್ತದೆ, ಸೈನ್ಸ್ PCM ಅಂದರೆ ಸೈನ್ಸ್ ಅವರು ಮತ್ತೆ ಸೋಷಿಯಲ್ ಅವರು ಸಹ ಇದನ್ನೇ ಬರಿಬೇಕಾಗ್ತದೆ ಪೇಪರ್ 1. ನೋಡ್ರಿ, ಮೊದಲನೇದಲ್ಲಿ ಲ್ಯಾಂಗ್ವೇಜ್, ಭಾಷೆ, ನೀವು ಯಾವ ಭಾಷೆ ಆದರೂ ತಗೋಬೋದು, ಅದು 30 ಮಾರ್ಕ್ಸ್ ಇರ್ತದೆ. ಒಂದು ಭಾಷೆ ತಗೊಂಡು ಇನ್ನೊಂದು ಭಾಷೆಯನ್ನು ತಗೋಬೇಕಾಗುತ್ತೆ, ಭಾಷೆ 2, ಅದರಲ್ಲೂ ಸಹ 30 ಮಾರ್ಕ್ಸ್ ಇರ್ತದೆ. ನೆಕ್ಸ್ಟ್ ಮೂರನೇದು ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗಾಗಿ, ಬಾಲ ವಿಕಾಸ ಅಥವಾ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ, ಇದು 30 ಮಾರ್ಕ್ಸ್ ಇರ್ತದೆ. ಮ್ಯಾಥಮೆಟಿಕ್ಸ್ ನಾಲ್ಕನೇದು ಬಂದು ಸಬ್ಜೆಕ್ಟು ಮ್ಯಾಥಮೆಟಿಕ್ಸ್, ಇದು 30 ಮಾರ್ಕ್ಸ್ ಇರ್ತದೆ. EVS environment studies, ಪರಿಸರ ವಿಜ್ಞಾನವು ಸಹ ಇದು 30 ಮಾರ್ಕ್ಸ್ ಇರ್ತದೆ. ಸೊ ಇದನ್ನ ಆಗ್ಲೇ ಹೇಳಿದೀವಿ. ಈ ಒಂದು ಇದನ್ನ ಯಾರ್ಯಾರು ಬರೀಬೇಕು ಅಂತ ಹೇಳಿದ್ರೆ ಪೇಪರ್ 1 ಆಗ್ಲೇ ಹೇಳಿದೀವಿ, D.Ed ಅವರು ಪ್ಲಸ್ B.Ed ಅವ್ರಿಗೆ ಈಗ ಬರೆಯೋದಕ್ಕೆ ಚಾನ್ಸ್ ಕೊಟ್ಟಿದ್ದಾರೆ. D.Ed plus B.Ed ಬರೆಯೋದಕ್ಕೆ. ಈ ಒಂದು ಸರ್ ನಾವು D.Ed ಅಲ್ಲಿ ಮ್ಯಾಥ್ಸ್ ಇರಲಿಲ್ಲ, ಮ್ಯಾಥ್ಸ್ ಹೇಗೆ ಅಂತ ಇಲ್ಲ, ಕಂಪಲ್ಸರಿ D.Ed ಆಗಿರ್ತಕ್ಕಂಥವ್ರು B.Ed social ಓದಿದ್ರು ಸಹ ಮ್ಯಾಥ್ಸು ಮತ್ತು ಎನ್ರಾಲ್ಮೆಂಟ್ ಸೈನ್ಸ್ ಇರ್ತದೆ. ನೆಕ್ಸ್ಟ್ ಪೇಪರ್ 2 ಬಂದರೆ ಫಸ್ಟ್ ಏನು ಮಾಡೋಣ, ಫಸ್ಟ್ ಮ್ಯಾಥ್ಸ್ ಅವ್ರ ಬಗ್ಗೆ ತಿಳ್ಕೊಂಬೋಣ. ಸೊ ಗಣಿತ ಮತ್ತು ವಿಜ್ಞಾನ ಅಭ್ಯರ್ಥಿಗಳಿಗೆ ಇದು PCM ಅವರು ಮತ್ತು CBZ ಅವರು ಸಹ ಸೇಮ್ ಇದೇ ಥರ ಇರ್ತದೆ. ಲ್ಯಾಂಗ್ವೇಜ್ 1 30 ಮಾರ್ಕ್ಸ್ ಇರ್ತದೆ, ಲ್ಯಾಂಗ್ವೇಜ್ 2 ಇದು 30 ಮಾರ್ಕ್ಸ್ ಇರ್ತದೆ, ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಬೋಧನಾಶಾಸ್ತ್ರ ಸೊ ಇದು 30 ಮಾರ್ಕ್ಸ್ ಇರ್ತದೆ, ಮ್ಯಾಥಮೆಟಿಕ್ಸ್ 30 ಮಾರ್ಕ್ಸ್ ಇರ್ತದೆ, ವಿಜ್ಞಾನ ಆಗಲೇ EVS ಇರ್ತದೆ ಪೇಪರ್ 1 ಅಲ್ಲಿ, ಇದರಲ್ಲಿ ವಿಜ್ಞಾನ ಅಂತ ಇರ್ತದೆ. ಸೊ ಆಮೇಲೆ ಹೇಳೋಣ ಏನೇನು ಇದು ವಿಜ್ಞಾನ ಅಭ್ಯರ್ಥಿಗಳು ಯಾರಿದಾರೋ PCM ಅವರು ಮತ್ತು CBZ ಅವರು ಈ ಒಂದು ಪೇಪರನ್ನು ಬರೀಬೇಕಾಗ್ತದೆ. ಯಾವುದು? ಪೇಪರ್ 2 ಗಣಿತ ಮತ್ತು ವಿಜ್ಞಾನ ಅಭ್ಯರ್ಥಿಗಳು. ನೆಕ್ಸ್ಟ್ ಸೋಷಿಯಲ್ ಅವ್ರು ಬಂದರೆ, ಸೋಷಿಯಲ್ ಬಂದರೆ ನೋಡ್ರಿ, ಇಲ್ಲೂ ಅಷ್ಟೇ ಸೇಮ್ ಇರ್ತದೆ. 30 ಮಾರ್ಕ್ಸು ಭಾಷೆ 1, ಭಾಷೆ 2 30 ಮಾರ್ಕ್ಸ್ ಇರ್ತದೆ, ಬಾಲ ವಿಕಾಸನ ಮತ್ತು ಬೋಧನಾಶಾಸ್ತ್ರ 30 ಮಾರ್ಕ್ಸ್ ಇರ್ತದೆ. ಬಟ್ ಸೋಷಿಯಲ್ ಸೈನ್ಸು 60 ಮಾರ್ಕ್ಸ್ ಇರ್ತದೆ. ಸೋಷಿಯಲ್ ಸೈನ್ಸ್ ಎಷ್ಟು ಮಾರ್ಕ್ಸ್ ಇರ್ತದೆ? 60 ಮಾರ್ಕ್ಸ್ ಇರ್ತದೆ. ಯಾವುದ್ರಲ್ಲಿ? ಸೋಷಿಯಲ್ ಸೈನ್ಸ್ ಅವ್ರು ಮಾತ್ರ. ಸೊ ಇದನ್ನ ಸೋಷಿಯಲ್ ಸೈನ್ಸ್ ಅವರು ಪ್ಲಸ್ ಯಾರಾದರೂ B.Ed commerce ಮಾಡ್ತಾ ಇದ್ರೆ ಅವರು ಈ ಒಂದು ಪೇಪರ್ ಬರೆಯೋದಕ್ಕೆ ಎಲಿಜಿಬಲ್ ಆಗ್ತಾರೆ. ಈಗ ನಾವೊಂದಷ್ಟು ಭಾಷೆಗಳ ಬಗ್ಗೆ ತಿಳ್ಕೊಂಡ್ಬಿಡ್ತೀವಿ. ಸೊ ಭಾಷೆಗಳು ಆಗ್ಲೇ ಹೇಳ್ತಾ ಇದ್ವಿ, ಭಾಷೆ 1 ಮತ್ತೆ ಭಾಷೆ 2ರಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಇರ್ತವೆ? ಕನ್ನಡ, ಇಂಗ್ಲೀಷ್ ಮತ್ತೆ ಉರ್ದು, ತಮಿಳು, ತೆಲುಗು, ಮರಾಠಿ, ಹಿಂದಿ ಮತ್ತು ಸಂಸ್ಕೃತ. ಸೊ ಇಷ್ಟು ಭಾಷೆಗಳನ್ನು ನಾವು ನೋಡ್ತೀವಿ ಕ್ವಶನ್ ಪೇಪರಲ್ಲಿ. ಬಟ್ ಆಲ್ಮೋಸ್ಟ್ ಅಲ್ಲಿ ಏನು ಮಾಡ್ತಾರೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ನಾನು ನೋಡ್ರಿ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ತಗೊಂತೀನಿ, ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ತಗೊಂಡಿದ್ದೀನಿ, ಇಂಗ್ಲೀಷು ಕನ್ನಡ ಬಿಟ್ಟು ಯಾವ್ದಾದ್ರು ತಗೊಂಡ್ರೆ ನಾನು ಸೆಕೆಂಡ್ ಲ್ಯಾಂಗ್ವೇಜ್ ತಗೊಂತೀನಿ. ಈ ಥರ ತಗೋಬೇಕು ನೀವು ಅಪ್ಲೈ ಮಾಡಬೇಕಾದ್ರೂ ಸಹ. ಸೊ ನಿಮ್ಮ ಕೇಸ್ ಕನ್ನಡ ಬೇಡ, ಹಿಂದಿ ತಗೊಂಡಿದ್ದೀನಿ, ಅದ್ರ ಫಸ್ಟ್ ಲ್ಯಾಂಗ್ವೇಜ್ ಬೇಕಾದರೆ ತಗೋಬೋದು. ಇಲ್ಲಿ ಮಾರ್ಕ್ ಮಾಡಿರ್ಬೇಕು ನೋಡ್ರಿ, ಇಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ನಾನು ಕನ್ನಡ ತಗೊಳ್ಳಿಲ್ಲ, ಇನ್ ಕೇಸ್ ಕನ್ನಡ ತಗೊಳ್ಳಿಲ್ಲ, ಆಗ ಹಿಂದಿ ಬೇಕಾದ್ರೆ ಫಸ್ಟ್ ಲ್ಯಾಂಗ್ವೇಜ್ ತಗೋಬೋದು, ಇದರಲ್ಲಿ ಯಾವುದೋ ಬೇಕಾದ್ರೂ ಸೆಕೆಂಡ್ ಲ್ಯಾಂಗ್ವೇಜ್ ತಗೋಬೋದು. ಸೊ ಒಂದು ಕ್ಲಿಯರ್ ಆಗಿದೆ ಅನ್ಕೊಂತೀನಿ ಭಾಷೆಗಳಲ್ಲಿ. ಈಗ ಫಾರ್ ಎಕ್ಸಾಂಪಲ್ ನಾನು ಭಾಷೆ ಕನ್ನಡ ತಗೊಂಡಿದ್ದೀನಿ, ಏನೇನಿರುತ್ತೆ ಫಸ್ಟ್ ಭಾಷೆ ಕನ್ನಡದಲ್ಲಿ ನೋಡ್ರಿ, ಕನ್ನಡ ವಿಷಯದಲ್ಲಿ ಗದ್ಯ ಭಾಗ ಇರ್ತದೆ, ಗದ್ಯ ಭಾಗ ಇರ್ತದೆ ಮತ್ತೆ ಪದ್ಯ ಭಾಗ ಸಹ ಒಂದಿರ್ತದೆ. ಗದ್ಯ ಭಾಗ ಮತ್ತು ಪದ್ಯ ಭಾಗ. ಗದ್ಯ ಭಾಗ ಬಂದು 8 ಮಾರ್ಕ್ಸ್ ಇರ್ತದೆ, ಪದ್ಯ ಭಾಗ ಬಂದು 8 ಅಥವಾ 7 ಮಾರ್ಕ್ಸ್ ಇರ್ತದೆ. ಇದ್ರ ಜೊತೆಗೆ ಬೋಧನಾಶಾಸ್ತ್ರ ಇರ್ತದೆ. ಬೋಧನಾಶಾಸ್ತ್ರದಲ್ಲಿ 15 ಮಾರ್ಕ್ಸ್ ಅಥವಾ 14 ಮಾರ್ಕ್ಸ್ ಬರುತ್ತೆ ಇದರಲ್ಲಿ. ಸೊ ಇಲ್ಲಿ ಬೋಧನಾಶಾಸ್ತ್ರದಲ್ಲಿ ಏನೇನು ಕೇಳ್ತಾರೆ ಅಂದ್ರೆ ಭಾಷೆಯ ಉಗಮ ಬಗ್ಗೆ ಕೇಳ್ಬೋದು, ಭಾಷೆಯ ಉಗಮ, ಮತ್ತೆ LSRW, listening, speaking, writing. So reading ಮತ್ತೆ ರೈಟಿಂಗ್ ಬಗ್ಗೆ ತಿಳ್ಬೋದು. ಸೊ ಇದು ಒಂದಷ್ಟು ಕೇಳ್ತಾರೆ. ಬೋಧನಾಶಾಸ್ತ್ರದಲ್ಲಿ 15 ಮಾರ್ಕ್ಸ್ ಕೇಳ್ತಾರೆ. ಸೊ ಈ ಒಂದು ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದ ನೋಡ್ರಿ, ಗದ್ಯ ಭಾಗದಲ್ಲಿ ಅಥವಾ ಪದ್ಯ ಭಾಗದಲ್ಲೇ ಸಹ ವ್ಯಾಕರಣ ಪಾಠ ಬರ್ತದೆ. ವ್ಯಾಕರಣ ಪಾಠ ಇದರಲ್ಲೇ ಬರ್ತದೆ, ಗದ್ಯ ಭಾಗ ಅಥವಾ ಪದ್ಯ ಭಾಗದಲ್ಲಿ ಬರ್ತದೆ. ಮಿನಿಮಮ್ 3ರಿಂದ 4 ಮಾರ್ಕ್ಸು ವ್ಯಾಕರಣದಿರ್ತದೆ. ಅದಕ್ಕೆ ನೀವು ಯಾವ್ದಾದ್ರು ಒಂದು ವ್ಯಾಕರಣ ಪುಸ್ತಕವನ್ನ ಓದೋದು ಒಳ್ಳೇದು. ಒಂದು ವ್ಯಾಕರಣ ಪುಸ್ತಕ ಓದೋದು ಒಳ್ಳೇದು. ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಇದೆ ನೋಡ್ಕೊಡ್ರಿ. ಟೆಲಿಗ್ರಾಮ್ ಗ್ರೂಪಲ್ಲಿ Challenging Study Centre Kolar, ಈ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ನಾನು ಹೇಳ್ತೀನಿ ಯಾವ್ಯಾವ ಇದೆ ಅದನ್ನ ನೋಡ್ಬೇಕಾದ್ರೆ ನೀವು ಪ್ರಿಂಟ್ಔಟ್ ತಗೊಂಡು ಓದ್ಕೊಳ್ಳೋಂತಹ ವ್ಯವಸ್ಥೆ ಮಾಡ್ಕೊಳ್ಳಿ. ಈಗ ಫಸ್ಟ್ ನೋಡ್ರಿ, ಮಾತೃಭಾಷೆ ಕನ್ನಡದಲ್ಲಿ ಅನಸೂಯ ವಿ ಪರ್ಗಿ ಅಂತಹ ಬುಕ್ ಕೊಟ್ಟಿದ್ದಾರೆ. ಸೊ ಇದು ಈ ಒಂದು ಮಾತೃಭಾಷೆ ಕನ್ನಡ ಈ ಬುಕ್ ಏನ್ ಮಾಡಿದ್ದಾರೆ ಅಂದ್ರೆ ಅಲ್ಲಿ ಒಂದು ರೆಫರೆನ್ಸ್ ಬುಕ್ಸ್ ಕೊಟ್ಟಿದ್ದಾರೆ. ಯಾವ್ದ್ರಲ್ಲಿ TET syllabus last book ಅದರಲ್ಲಿ ಈ ಒಂದು ಸಬ್ಜೆಕ್ಟ್ ಇದೆ, ಈ ಒಂದು ಬುಕ್ ಇದೆ ಮಾತೃಭಾಷೆ ಕನ್ನಡ. ಸೊ ನಮಗೆ ಈ ಬುಕ್ಕು ಸಿಗ್ಲಿಲ್ಲ ಅನ್ನೋದ್ರಲ್ಲಿ ನೀವು ನೋಡ್ರಿ, ಕನ್ನಡ ಭಾಷಾ ಬೋಧನಾಶಾಸ್ತ್ರ ಅನ್ನುವಂತಹ ಇದು ನಮ್ಮ TET ಗ್ರೂಪ್ನಲ್ಲಿ, ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಇದೆ. ನೀವು ಬೇಕಾದ್ರೆ ನೋಡ್ಕೊಂಡು ಓದ್ಕೊಳ್ಳಿ ಟೆಲಿಗ್ರಾಮ್ ಗ್ರೂಪ್ನಲ್ಲಿ. ನೆಕ್ಸ್ಟ್ ಕನ್ನಡ ಇದು ಇದ್ರಲ್ಲಿ ನೋಡ್ರಿ, ಈ ಒಂದು ಗೌರ್ಮೆಂಟ್ ಇಂದ ಬಿಡ್ತಕ್ಕಂತಹ ಬುಕ್ ಇದು ಪೇಪರ್ 1ಗೂ ಮತ್ತೆ ಪೇಪರ್ 2ಗೂ ಆಗ್ತದೆ. ಸೊ ಕನ್ನಡ, ಸೊ ಇದ್ರಲ್ಲಿ ಇದೆ ವ್ಯಾಕರಣ ಇದೆ, ಮತ್ತೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದಂತ ಇದೆ, ಮತ್ತೆ ಮಾಡೆಲ್ ಕ್ವಶನ್ ಪೇಪರ್ ಸಹ ಇದೆ, ಮಾದರಿ ಪ್ರಶ್ನೆ ಪತ್ರಿಕೆ ಸಹ ಇದರಲ್ಲಿದೆ. ಯಾವುದ್ರಲ್ಲಿ? ಈ ಒಂದು ಪುಸ್ತಕದಲ್ಲಿ. ಇದು ನಮ್ಮ ಗ್ರೂಪಲ್ಲಿದೆ, ನೀವು ಬೇಕಾದ್ರೆ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬೋದು, ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು. ನೆಕ್ಸ್ಟು ಇಂಗ್ಲೀಷ್ ಬಂದರೆ, ಈಗ ಸೆಕೆಂಡ್ ಲ್ಯಾಂಗ್ವೇಜ್ ನಾನು ಇಂಗ್ಲೀಷ್ ತಗೊಂಡಿದ್ದೀನಿ. ಇಂಗ್ಲೀಷಿಗೆ ಬಂದರೆ ಏನೇನು ಇರುತ್ತೆ ಅಂದರೆ ಇದರಲ್ಲಿ ಪ್ಯಾಸೇಜ್ ಇರ್ತದೆ, ಪ್ಯಾಸೇಜ್ ಮೊದಲ ಪ್ಯಾಸೇಜ್ ಇರ್ತದೆ, 8 ಮಾರ್ಕ್ಸ್ ಇರ್ತದೆ. ಪೊಯಮ್ ಇರ್ತದೆ ಸೆಕೆಂಡು, ಇಂಗ್ಲೀಷಲ್ಲಿ ಸೆಕೆಂಡ್ ಮೈನ್ ಇದು, ಪೊಯಮ್ 7 ಮಾರ್ಕ್ಸ್ ಇರ್ತದೆ. ನೆಕ್ಸ್ಟು ಪೆಡಗಾಗಿ, ಪೆಡಗಾಗಿ 15 ಮಾರ್ಕ್ಸನ್ನು ಇರ್ತದೆ ಇದರಲ್ಲಿ. ಸೊ ಇದರಲ್ಲಿ ಪೆಡಗಾಗಿ 15 ಮಾರ್ಕ್ಸ್ ಇರ್ತದೆ. ಇದರಲ್ಲೇ ಇಂಗ್ಲೀಷ್ ಗ್ರಾಮರ್ ಪಾರ್ಟ್ ಇರ್ತದೆ. ಇಂಗ್ಲೀಷು ಗ್ರಾಮರ್ ಪಾರ್ಟ್ ಸಹ ಇದರಲ್ಲಿ ಇದೆ. ನೀವು ಬೇಕಾದರೆ ನೋಡ್ರಿ, ಬುಕ್ಸ್ ಹೇಳ್ತೀನಿ ಯಾವ್ಯಾವ ಬುಕ್ಸ್ ಓದಬೇಕು ಅಂತ ನೋಡಿ. ಇದು ಟೆಲಿಗ್ರಾಮ್ ಗ್ರೂಪಲ್ಲಿದೆ. ಇದು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಕು, ಗೌರ್ಮೆಂಟಿಂದ ಕೊಡ್ತಕ್ಕಂತಹ ರೆಫರೆನ್ಸ್ ಬುಕ್ಕು. ಇದರಲ್ಲಿ ಎಲ್ಲ ಕಾನ್ಸೆಪ್ಟು ಗ್ರಾಮರ್ ಕಾನ್ಸೆಪ್ಟ್ ಇದ್ದಾವೆ, ಗ್ರಾಮರ್ ಕಾನ್ಸೆಪ್ಟ್ ಇದ್ದಾವೆ, ಜೊತೆಗೆ ಮಾಡೆಲ್ ಕ್ವಶನ್ ಪೇಪರ್ಸ್ ಇದ್ದಾವೆ, ಜೊತೆಗೆ ಒಂದು ಪೆಡಗಾಗಿ ಬಗ್ಗೆ ಇದೆ. ಸೊ ಇಂಗ್ಲೀಷಲ್ಲಿ 30 ಮಾರ್ಕ್ಸ್ ಆಯಿತು, ಮತ್ತು ಕನ್ನಡದಲ್ಲಿ 30 ಮಾರ್ಕ್ಸ್ ಆಯಿತು. ಇದು ಗ್ರೂಪಲ್ಲಿದೆ ನೋಡಿ. ಇದು ರೆಫರೆನ್ಸ್ ಬುಕ್ಕು, ಕೊಟ್ಟಿರ್ತಕ್ಕಂಥ ರೆಫರೆನ್ಸ್ ಬುಕ್ಕು. ನಿಮ್ಗೆ ಏನಾದರೂ ಈ ಬುಕ್ಕು ಬೇಕು ಅಂದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಈ ಒಂದು ಬುಕ್ಕನ್ನು ನಾನು ನಿಮಗೆ ಪೋಸ್ಟಲ್ಲಿ ಸೆಂಡ್ ಮಾಡ್ತೀನಿ. ನೆಕ್ಸ್ಟ್ ಇದು ಸಹ ಟೆಲಿಗ್ರಾಮ್ ಗ್ರೂಪಲ್ಲಿದೆ, ಟೆಲಿಗ್ರಾಮ್ ಗ್ರೂಪಲ್ಲಿದೆ. ನೀವು ಬೇಕು ಅಂದರೆ ಡೌನ್ಲೋಡ್ ಮಾಡ್ಕೋಬೋದು. ನೆಕ್ಸ್ಟ್ ಮೂರನೇದು ಬಂದು ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ. ನೋಡ್ರಿ, ಇದು ಎಲ್ಲ ಮಗುವಿನ ಬಗ್ಗೆನೇ ಇರ್ತದೆ, ಮಗುವಿನ ಬಗ್ಗೆ ಇರ್ತದೆ. ಜೊತೆಗೆ ಒಂದಷ್ಟು ಸಿದ್ಧಾಂತಗಳಿದಾವೆ, ಇದಾವೆ. ಸೊ ಇದ್ರ ಬಗ್ಗೆ ಒಂದಷ್ಟು ಈ ಒಂದು ಸಬ್ಜೆಕ್ಟಿಂದ 30 ಮಾರ್ಕ್ಸ್ ಬರ್ತದೆ. ಟೋಟಲ್ 30 ಮಾರ್ಕ್ಸ್ ಬರ್ತದೆ. ಎಲ್ಲರಿಗೂ ಡಿಫಿಕಲ್ಟ್ ಅಂದ್ರೆ ಇದೆ ಅಂತ ಹೇಳ್ತಾರೆ. ಸೊ ಡಿಫಿಕಲ್ಟ್, ಸೊ ಈ ಒಂದು ಡಿಫಿಕಲ್ಟ್ ಅನ್ನು ಓದ್ಬೇಕು ಅಂದ್ರೆ ನೀವು ಯಾವ್ಯಾವ ಬುಕ್ಸ್ ಓದ್ಬೇಕು ಅಂತ ನೋಡ್ಬೇಕಾದ್ರೆ ಶೈಕ್ಷಣಿಕ ಮನೋವಿಜ್ಞಾನ, ವಾಮದೇವಪ್ಪ ರೆಫರೆನ್ಸ್ ಬುಕ್ಕು, ಇದು ಬುಕ್ ಸ್ಟೋರಲ್ಲಿ ಸಿಗ್ತದೆ, ಬುಕ್ ಸ್ಟೋರಲ್ಲಿ ಅವೈಲಬಲ್ ಇದೆ. ಇಲ್ಲ ಅಂದರೆ ನೀವು ಆನ್ಲೈನಲ್ಲಿ ಬೇಕಾದರೆ ನೋಡ್ಬೋದು, ಫ್ಲಿಪ್ಕಾರ್ಟು ಅಮೆಜಾನ್ನಲ್ಲಿ ಬೇಕಾದರೆ ನೋಡ್ಬೋದು. HC Vamadevappa ಇದು ರೆಫರೆನ್ಸ್ ಬುಕ್ಕಲ್ಲೂ ಸಹ ಇದೆ. ಮತ್ತೆ ನೋಡಿ, ಇದು ಮನೋವಿಜ್ಞಾನ ಮತ್ತು ಪರಿಚಯ, ಮನೋವಿಜ್ಞಾನ ಮತ್ತೆ ಪರಿಚಯ ಅಂತಹ ಬುಕ್ಕು ಇದು ಸೆಕೆಂಡ್ PUC ಅವರಿಗೆ ಇರ್ತಕ್ಕಂತಹ ಬುಕ್ಕು. ಸೊ ಇದರಲ್ಲಿ ಸಮ್ ಕಾನ್ಸೆಪ್ಟ್ ಏನಾಗಿದೆ ಅಂದ್ರೆ ಈ ಒಂದು ಬುಕ್ಕಲ್ಲಿದೆ. ನನ್ನ ಟೆಲಿಗ್ರಾಮ್ ಗ್ರೂಪಲ್ಲಿ ಈ ಒಂದು ಬುಕ್ಕು PDF available ಇದೆ. ಬೇಕಾದರೆ ಡೌನ್ಲೋಡ್ ಮಾಡ್ಕೊಂಡು ಓದ್ಕೊಂಡ್ರೆ ಒಳ್ಳೆ ಬುಕ್ಕು. ನಾನಂತೂ ಹೇಳಿದ್ರೆ ರೆಫರೆನ್ಸ್ ಮಾಡಿದ್ರೆ ಇದು ಇಲ್ಲ ವಾಮದೇವಪ್ಪನೇ ರೆಫರೆನ್ಸ್ ಮಾಡ್ತೀವಿ, ಒಳ್ಳೆ ಬುಕ್ ಇದೆ ಇದು. ಇದು ಇದರಲ್ಲಿ ಸಮ್ ಕಾನ್ಸೆಪ್ಟ್ ಇದೆ. ಇದು ಫಸ್ಟ್ PUC ಇದು ಮನೋವಿಜ್ಞಾನ ಅಂತಹ ಬುಕ್ಕು, ಇದು ಸಹ ಟೆಲಿಗ್ರಾಮಲ್ಲಿ ಅವೈಲಬಲ್ ಇದೆ. ಇದು ಶಿಶುವ ಮನೋಜ್ಞಾನ ಮತ್ತು ಬೋಧನಾ ಕ್ರಮ, ಚೈಲ್ಡ್ ಡೆವಲಪ್ ಸೈಕಾಲಜಿ ಅಂಡ್ ಪೆಡಗಾಗಿ, ಇದು KM Suresh ಅವ್ರ ಬುಕ್ಕು.
KM Suresh ಅವರ ಬುಕ್ಕು ಇದು ಒಳ್ಳೆ ಕಂಟೆಂಟ್ ಇದೆ, ಜೊತೆಗೆ ಕ್ವಶನ್ ಪೇಪರ್ಸ್ ಅನ್ನು ಸಹ ಒಳ್ಳೆ ಅನಾಲಿಸಿಸ್ ಮಾಡಿದ್ದಾರೆ KM Suresh sir ಅವರು. ನೋಡ್ರಿ, ಪ್ರಶ್ನೆ ಪತ್ರಿಕೆಗಳಿದೆ, TT ಪಠ್ಯಕ್ರಮ ಆಧಾರವಾಗಿದೆ. ನೆಕ್ಸ್ಟ್ ಇದು ನೋಡಿ, ಇದು TT ಗ್ರೂಪಲ್ಲಿ ಇದು ಗೌರ್ಮೆಂಟಿಂದ ಬಿಟ್ಟಿರ್ತಕ್ಕಂಥದ್ದು, DSERT ಅಂತ ಹೇಳ್ತೀವಿ. DSERT ಇಂದ ಬಿಟ್ಟಿರ್ತಕ್ಕಂಥದ್ದು. ಇದು ಒಳ್ಳೆ ಬುಕ್ಕು, ಚೆನ್ನಾಗಿದೆ, ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ. ಇದು ಇಂಗ್ಲೀಷ್ ಮೀಡಿಯಮಲ್ಲಿ ಅವೈಲಬಲ್ ಇದೆ, ಗ್ರೂಪಲ್ಲಿ ಇದೆ. ಇಂಗ್ಲೀಷ್ ಮೀಡಿಯಂ ಬೇಕಾದರೆ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಗ್ರೂಪಲ್ಲಿದೆ. ಇವೆಲ್ಲ ಓದಿದ್ದಾದ್ಮೇಲೆ ನೀವು ಎಲ್ಲ ಒಂದು ನೋಡ್ರಿ, ಸೈಕಾಲಜಿ ಯಾವತ್ತೂ ಅಷ್ಟೇ ಓದಿದ್ದಾದ್ಮೇಲೆ ಒಂದು ಕಾನ್ಸೆಪ್ಟ್ ಓದಿದ್ಮೇಲೆ ಆ ಕಾನ್ಸೆಪ್ಟ್ ಮೇಲೆ ಬಹು ಪ್ರಶ್ನೆಗಳು ಅಂತಹ ಒಂದು ಬುಕ್ ಇದೆ. ಯಾವುದ್ರಲ್ಲಿ? HV Vamadevappa ಅವ್ರದ್ದೇ ಶೈಕ್ಷಣಿಕ ಮನೋವಿಜ್ಞಾನ ಪ್ರಶ್ನಾಕೋಶ ಅಂತ. ನೀವು ಒಂದು ಕಾನ್ಸೆಪ್ಟ್ ಓದಿದ್ಮೇಲೆ ಆ ಒಂದು ಕಾನ್ಸೆಪ್ಟ್ ಮೇಲೆ ಇರ್ತಕ್ಕಂಥ ಕ್ವಶನ್ಸ್ನ ಸಾಲ್ವ್ ಮಾಡಿದೀರಾ ಅಂದ್ರೆ 100% ನೀವು 20+ ಮೇಲೇನೆ ಮಾರ್ಕ್ಸ್ ಮಾಡ್ತೀರಾ. ಸೊ ಶೈಕ್ಷಣಿಕ ಮನೋವಿಜ್ಞಾನ ನಾನು ಸಹ ಈ ಒಂದು ಬುಕ್ನ ರೆಫರ್ ಮಾಡಿದ್ದೆ, ಆಫ್ಟರ್ ಈಚ್ ಕಾನ್ಸೆಪ್ಟ್ ಓದಿದಾದ್ಮೇಲೆ ಈ ಒಂದು ಕಾನ್ಸೆಪ್ಟನ್ನು ನಾವು ಓದಲೇಬೇಕು. ಇದು ಗಣಿತ ವಿಚಾರಕ್ಕೆ ಬಂದರೆ ಗಣಿತ ಕಂಟೆಂಟು 20 ಮಾರ್ಕ್ಸನ್ನು ಹೊಂದಿರ್ತದೆ, 20 ಮಾರ್ಕ್ಸ್ ಇರ್ತದೆ ಯಾವುದರಲ್ಲಿ? ಗಣಿತದಲ್ಲಿ. ಮತ್ತು ಪೆಡಗಾಗಿನಲ್ಲಿ 10 ಮಾರ್ಕ್ಸ್ ಇರ್ತದೆ. ಟೋಟಲ್ಲು 30 ಮಾರ್ಕ್ಸನ್ನು ಇರ್ತದೆ ಗಣಿತದಲ್ಲಿ. ನೀವು ಪೇಪರ್ 1ನಲ್ಲೂ ಸಹ ಪೇಪರ್ 2ನಲ್ಲೂ ಸಹ 30 30 ಮಾರ್ಕ್ಸ್ ಇರ್ತದೆ. ಇಲ್ಲಿ ನೋಡ್ರಿ, ಮ್ಯಾಥಮೆಟಿಕ್ಸು SLCವರೆಗೂ ಇರ್ತದೆ, ಅಪ್ ಟು SLC. ನೀವು 6th 7thಲ್ಲಿ ಇರ್ತಕ್ಕಂಥದ್ದು ಬೇಸಿಕ್, 8th 9th 10thಲ್ಲಿ ಇರ್ತಕ್ಕಂಥದ್ದು ಕಾನ್ಸೆಪ್ಟು ಬಿಗ್, ಕಾನ್ಸೆಪ್ಟು ಬಿಗ್ ಆಗಿದ್ದಾವೆ. ನೀವು ಬೇಕಾದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಒಂದಷ್ಟು ಕ್ಲಾಸ್ಗಳಿದ್ದಾವೆ. Challenging study centre Kolar ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ಏನಾಗಿದೆ, ಒಂದಷ್ಟು ವಿಡಿಯೋಸನ್ನು ಇದ್ದಾವೆ. ನೀವು ನೋಡಿದ್ರೆ ಈಸಿಯಾಗಿ ಕಾನ್ಸೆಪ್ಟ್ಗಳನ್ನು ಅರ್ಥ ಆಗ್ತದೆ. ಕನ್ನಡ ಮೀಡಿಯಮಲ್ಲೂ ಮತ್ತು ಇಂಗ್ಲೀಷ್ ಮೀಡಿಯಮಲ್ಲಿ ಎರಡರಲ್ಲೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮಲ್ಲಿ ಎರಡರಲ್ಲೂ ಏನು ಮಾಡಿದ್ದೀನಿ, ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೀವು ಮ್ಯಾಥ್ಸ್ ಬಗ್ಗೆ ಬೇಕಾದರೆ ನೋಡ್ರಿ, ಈಸಿಯಾಗಿ ಕಾನ್ಸೆಪ್ಟ್ ಅರ್ಥ ಆಗ್ತದೆ. ಪೆಡಗಾಗಿಗೆ ಒಂದಷ್ಟು ಬುಕ್ಸು ಓದಬೇಕಾಗ್ತದೆ, 10 ಮಾರ್ಕ್ಸ್ ಇರ್ತದೆ. ಇಲ್ಲಿ ನೋಡ್ರಿ, DSRT ಇಂದ ಒಂದು ಬುಕ್ ಬಿಟ್ಟಿದ್ದಾರೆ ಗಣಿತ ಅಂತ. ಸೊ ಈ ಬುಕ್ಕು ಒಳ್ಳೆ ಬುಕ್ ಇದೆ, DSRT ಇಂದ ಬಿಟ್ಟಿರ್ತಕ್ಕಂಥದ್ದು. ಇದು ರೆಫರೆನ್ಸ್ ಬುಕ್ ಅಂತ ಹೇಳ್ತಲ್ಲ, ಡಿಪಾರ್ಟ್ಮೆಂಟಿಂದ ಬಿಡ್ತಕ್ಕಂತಹ ಬುಕ್ಕು. ಸೊ ನಿಮಗೆ ಇದು ಅವೈಲಬಲ್ ಬಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಇದೆ, ಟೆಲಿಗ್ರಾಮ್ ಗ್ರೂಪಲ್ಲಿ ಅವೈಲಬಲ್ ಇದೆ.
ನೆಕ್ಸ್ಟ್ ವಿಷಯಾಧಾರಿತ ಬೋಧನಾ ಗಣಿತ IF ಮಾಗಿ ಅಂತ ಆಥರ್ ನೇಮು. ಇದು ರೆಫರೆನ್ಸ್ ಬುಕ್ಕಲ್ಲಿ ಇದೆ, ಜೊತೆಗೆ ಒಳ್ಳೆ ಬುಕ್ ಇದೆ ಇದು. ಸೊ ನೀವು ಆರಾಮಾಗಿ 10 ಮಾರ್ಕ್ಸನ್ನು ಈಸಿಯಾಗಿ ಗೇನ್ ಮಾಡ್ಬೋದು ಇದು ಓದಬೇಕಾದ್ರೆ. ನೋಡ್ರಿ, ಸೈನ್ಸು ಮತ್ತು ಮ್ಯಾಥ್ಸು ಲಿಟಲ್ ಬಿಟ್ಟು, ಸೈನ್ಸು ಮತ್ತು ಮ್ಯಾಥ್ಸು ಲಿಟಲ್ ಬಿಟ್ಟು ಪೆಡಗಾಗಿ ಸೇಮ್, ಪೆಡಗಾಗಿ ಏನಾಗಿದೆ ಸೇಮ್ ಆಗಿದೆ. ನೋಡಿ, ಇದು ಒಂದು ಇಂಗ್ಲೀಷ್ ಮೀಡಿಯಂ ಹಾಕಿದ್ದೀನಿ ಗ್ರೂಪಲ್ಲಿ, ಇದು ಟೆಲಿಗ್ರಾಮ್ ಗ್ರೂಪಲ್ಲಿ ಇದೆ, ಇಂಗ್ಲೀಷ್ ಮೀಡಿಯಮಲ್ಲಿ ಇದೆ, ಕನ್ನಡ ಮೀಡಿಯಮ್ಗೆ ಇಲ್ಲ ಅನ್ನೋದಕ್ಕಿಲ್ಲ, ಅದಕ್ಕೆ ಇಂಗ್ಲೀಷ್ ಮೀಡಿಯಮಲ್ಲಿ ಹಾಕಿದೆ. ಇದು ನೋಡ್ರಿ, EVSಗೆ ಬಂದು ಪರಿಸರ ಅಧ್ಯಯನ, EVSಗೆ ಬುಕ್ ಓದ್ಕೋಬೇಕು. ಜೊತೆಗೆ 8th 9th 10th ಬುಕ್ಸನ್ನು ಓದಿದ್ರೆ ನೀವು ಫಸ್ಟ್ ಪೇಪರಲ್ಲಿ ಬರ್ತಕ್ಕಂಥ ಪೇಪರ್ 1 ಬರ್ತಕ್ಕಂಥ EVSನ ಆರಾಮಾಗಿ ಗೇನ್ ಮಾಡ್ಬೋದು. ಆಕ್ಚುಲಿ ಇದರಲ್ಲಿ ಇರ್ತಕ್ಕಂಥ ಜಾಸ್ತಿ ಕಾನ್ಸೆಪ್ಟು 10th ಮತ್ತು 9th ಮೇಲೆ ಇರ್ತದೆ, 10th ಮತ್ತು 9th ಮೇಲೆ ಇರ್ತದೆ. ಇದು ಯಾವುದು EVS, ಇದು ಪೇಪರ್ 1 ಬರ್ತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥದ್ದು ವಿಜ್ಞಾನ. ಸೊ ವಿಜ್ಞಾನದಲ್ಲಿ ಲಾಸ್ಟ್ ಟೈಮ್ 2024 ಏನಾಯಿತು ಅಂದರೆ ಒಂದು ಮಿರಾಕಲ್ ಆಯಿತು. ಸೊ ಇನ್ನೇನು 1 ಮಂತ್ ಇತ್ತು ಅಂದಾಗ ಸಿಲೆಬಸ್ಸನ್ನು ಚೇಂಜ್ ಮಾಡಿದ್ರು, ಸೊ ಆದ್ರಿಂದ ಈ ಸರಿ ಸಿಲೆಬಸ್ ನಾನು ಸ್ವಲ್ಪ ಅನಾಲಿಸಿಸ್ ಮಾಡಿದ್ದೀನಿ, ನೋಡ್ತೀನಿ ನೋಡ್ರಿ. ಸೊ ಕಂಟೆಂಟ್ ಇದು 20 ಮಾರ್ಕ್ಸ್ ಬರುತ್ತೆ, 20 ಮಾರ್ಕ್ಸ್. ನೆಕ್ಸ್ಟು ಪೆಡಗಾಗಿ ಬಂದು 10 ಮಾರ್ಕ್ಸ್ ಬರ್ತದೆ, ಪೆಡಗಾಗಿ ಬಂದು 10 ಮಾರ್ಕ್ಸ್ ಬರ್ತದೆ. ನೋಡಿ, ಕಂಟೆಂಟಲ್ಲಿ 20 ಮಾರ್ಕ್ಸ್. ಲಾಸ್ಟ್ ಟೈಮ್ ಏನು ಮಾಡಿದೆ ಅಂದರೆ PUCಯಿಂದ 9 ಮಾರ್ಕ್ಸ್ ಕೇಳಿದ್ದ, PUC ಬುಕ್ಸಿಂದ 9 ಮಾರ್ಕ್ಸ್ ಕೇಳಿದ್ದ. ನೆಕ್ಸ್ಟು SLCಯಿಂದ 5 ಮಾರ್ಕ್ಸ್ ಕೇಳಿದ್ದ. ನೆಕ್ಸ್ಟ್ 9ತಿಂದ 6 ಮಾರ್ಕ್ಸ್ ಕೇಳಿದ್ದ. 6 + 5 11 + 9 ಅಂದರೆ ಟೋಟಲು 20 ಮಾರ್ಕ್ಸ್ ಆಯಿತು. ಸೊ ಪೆಡಗಾಗಿ ಬಂದು 10 ಮಾರ್ಕ್ಸ್ ಇತ್ತು. ನೋಡ್ರಿ, ಪೆಡಗಾಗಿ ಹೋಗ್ಬೇಕಾದ್ರೆ ಮ್ಯಾಥ್ಸು ಮತ್ತು ಸೈನ್ಸ್ ಸೇಮ್ ಇರ್ತದೆ ಪೆಡಗಾಗಿ. ಒಂದಷ್ಟು ಥಿಯರಿಗಳು ಏನಾಗಿರ್ಬೋದು ಡಿಫ್ರೆಂಟ್ ಆಗಿರ್ಬೋದು ಅಷ್ಟೇ, ಮೆಥಡ್ಸ್. ಸೊ ಅದು ಬಿಟ್ಟರೆ ಇನ್ನು ಮ್ಯಾಥ್ಸು ಮತ್ತು ಸೈನ್ಸ್ಗೆ ಪೆಡಗಾಗಿ ಲಿಟಲ್ ಬಿಟ್ ಸೇಮ್ ಇರ್ತದೆ. ಸೊ ಆದ್ರಿಂದ ನೀವು ಮೋರ್ ಇದು ಮಾಡಬೇಕಾಗಿರೋದು SLC ಮತ್ತು 9thಗೆ. ಇನ್ ಕೇಸ್ ಟೈಮ್ ಇದೆ ಅಂದಮೇಲೆ PUCಗೆ ಹೋದ್ರೆ ಅದಕ್ಕಿಂತ ಬೆಟರ್ ನಾನು ಕೇಳಿದ್ರೆ 10 ಮಾರ್ಕ್ಸ್ ಪೆಡಗಾಗಿ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ಈಸಿಯಾಗಿ ಮಾರ್ಕ್ಸ್ ಗೇನ್ ಮಾಡ್ಕೋಬೋದು. ನೋಡ್ರಿ, ಇದು ಒಂದು ಬುಕ್ ಇದೆ, ವಿಷಯಾಧಾರಿತ ಬೋಧನಾ ಪದ್ಧತಿ ವಿಜ್ಞಾನ, ಇದು ರೆಫರೆನ್ಸ್ ಬುಕ್ ಇದೆ. ನಿಮಗೆ ಬೇಕು ಅಂದರೆ ಬುಕ್ಕು ಜೆರಾಕ್ಸ್ ಇರ್ತದೆ, ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡ್ತೀವಿ. ನೋಡಿ, ಇದು ಲೇಖಕರು ಬಂದು ಗಣೇಶ್ ಭಟ್ ಅಂತ. ಸಮಾಜ ವಿಜ್ಞಾನಕ್ಕೆ ಬಂದರೆ ಸಮಾಜ ವಿಜ್ಞಾನ ನೋಡ್ರಿ, ಕಂಟೆಂಟು 45 ಮಾರ್ಕ್ಸ್ಗಿದೆ, 45 ಮಾರ್ಕ್ಸ್ ಇದೆ. ಈ 45 ಮಾರ್ಕ್ಸ್ ಕ್ವಶನ್ಸ್ ಏನಿರ್ತವೆ ಅಂದರೆ, ಕ್ವಶನ್ಸು ಹೊಂದಿಸಿ ಬರೆಯಿರಿ ಅಂತ ಇರ್ತದೆ. ಹೊಂದಿಸಿ ಬರೆಯುವಂತಹ ಕ್ವಶನ್ಸ್ ಜಾಸ್ತಿ ಇರ್ತದೆ. ಎಷ್ಟು ಕ್ವಶನ್ಸ್ ಇದಾವೆ ಆಮೇಲೆ ಹೇಳ್ತೀವಿ. ನೆಕ್ಸ್ಟು ಕಾಲಾನುಕ್ರಮ ಜೋಡಣೆ. ಕಾಲಾನುಕ್ರಮ ಜೋಡಣೆ, ವರ್ಷ, ಘಟನೆಗಳು. ನೆಕ್ಸ್ಟ್ ಮೊದಲೆರಡು ಪದಗಳ ಸಂಬಂಧ ನೋಡಿಕೊಂಡು ಮೂರನೇ ಪದಕ್ಕೆ ಸಂಬಂಧವನ್ನು ನೋಡುವಂಥದ್ದು. ನೆಕ್ಸ್ಟು ಸರಿಯಾದ ಹೇಳಿಕೆಯನ್ನು ಆಯ್ಕೆ ಮಾಡ್ರಿ ಅಂತ, ಹೇಳಿಕೆ ಆಯ್ಕೆ ಸರಿಯಾದದ್ದು ಯಾವುದು ಅಂತ. ಸೊ ಒಟ್ಟು ಕಂಟೆಂಟಲ್ಲಿ 45 ಮಾರ್ಕ್ಸ್ ಇದ್ದರೆ ಈ ಒಂದು ಕಾನ್ಸೆಪ್ಟ್ ಮೇಲೆ 30 ಪ್ರಶ್ನೆಗಳು ಕೇಳಿದ್ದಾರೆ. 30 ಪ್ರಶ್ನೆಗಳು ಬರೀ ಇಂಥದ್ರ ಮೇಲೆ ಇರ್ತದೆ. ಡೈರೆಕ್ಟ್ ಕ್ವಶನ್ಸ್ ಬಂದು ಇನ್ನು 15 ಕ್ವಶನ್ಸ್ ಇದ್ರೆ 30 ಪ್ರಶ್ನೆಗಳು ಇದ್ರ ಮೇಲೇನೆ ಇದ್ದಾವೆ. ರಿಮೈನಿಂಗ್ ಪೆಡಗಾಗಿ ಬಂದು 15 ಮಾರ್ಕ್ಸ್ ಇರ್ತದೆ. ರಿಮೈನಿಂಗ್ ಪೆಡಗಾಗಿ ಬಂದು 15 ಮಾರ್ಕ್ಸ್ ಇರ್ತದೆ. ಸೊ ಇಲ್ಲಿ ಸಮಾಜ ವಿಜ್ಞಾನದಲ್ಲಿ ಟೋಟಲ್ 60 ಮಾರ್ಕ್ಸ್ ಇರ್ತದೆ. ಇದು ಸಮಾಜ ವಿಜ್ಞಾನ ಅವರಿಗೆ ಮಾತ್ರ ಪೇಪರ್ 2ನಲ್ಲಿ. ಸಮಾಜ ವಿಜ್ಞಾನದಲ್ಲಿ ಒಂದಷ್ಟು ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರ ಅಂತ ಒಂದು ಬುಕ್ ಇದೆ. ಸೊ ಇದು ಟೆಲಿಗ್ರಾಮ್ ಗ್ರೂಪನಲ್ಲಿದೆ. ನೆಕ್ಸ್ಟು ವಿಷಯಾಧಾರಿತ ಬೋಧನಾ ಪದ್ಧತಿ, ಇದು ರೆಫರೆನ್ಸ್ ಬುಕ್ಕಲ್ಲಿ ಇದೆ, ಸಿಲೆಬಸ್ ರೆಫರೆನ್ಸ್ ಬುಕ್ಕಲ್ಲಿದೆ. ನಿಮಗೆ ಬೇಕು ಅಂದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ, 9113807490ಗೆ ಕಾಂಟ್ಯಾಕ್ಟ್ ಮಾಡಿರಿ, ಬುಕ್ಸನ್ನು ಕಳಿಸ್ತೀವಿ. ಜೊತೆಗೆ ನಿಮ್ಗೆ ಏನೇ ಒಂದು ಡೌಟ್ಸ್ ಇದೆಯೋ ಈ ಒಂದು ನಂಬರ್ಗೆ ಡೌಟ್ಸನ್ನು ಕ್ಲಿಯರ್ ಮಾಡಿಕೊಡ್ರಿ. ಓನ್ಲಿ ಮೆಸೇಜ್ ಅಷ್ಟೇ, ಕಾಲ್ ಮಾಡಬೇಡ್ರಿ ದಯವಿಟ್ಟು, ಓನ್ಲಿ ಮೆಸೇಜ್ ಮಾಡಿ ಅಂತ ಹೇಳ್ತಾ. ಸೊ ಮುಂದಿನ ತರಗತಿಯಲ್ಲಿ ನಾವೇನು ಮಾಡೋಣ ಅಂದರೆ, TETಗೆ ಕನ್ನಡ ಹೇಗೆ ಓದಬೇಕು, ಇಂಗ್ಲೀಷು ಏನು ಓದಬೇಕು, next maths, next science ಮತ್ತು ಸೋಷಿಯಲ್, ಮತ್ತು CDP child development and pedagogy ಹೇಗೆ ಓದಬೇಕು ಅಂತ ಹೇಳಿ ಪ್ರತಿಯೊಂದು ಸಬ್ಜೆಕ್ಟು ಬೇರೆ ಬೇರೆ ವಿಡಿಯೋದಲ್ಲಿ ಕೊಡ್ತೀವಿ ಅಂತ ಹೇಳ್ತಾ, ಸೊ ಈ ಒಂದು ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ವಿಡಿಯೋವನ್ನು ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.